ಶುಕ್ರವಾರ ಆದರೂ ಲಕ್ಷ್ಮಿ ಮನೆಗೆ ಬರ್ತಾಳೆ ಅನ್ಕೊಂಡಿದ್ದ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ನಿರಾಸೆಯಾಗಿ ಆ ದುಡ್ಡು ಬರೋದಕ್ಕೆ ಇನ್ನೂ 4-5 ದಿನ ಬೇಕಂತೆ. ಏನ್ ಸಮಸ್ಯೆ ಆಗಿತ್ತು ಅಂತ Lakshmi hebbalkar ಅವರು ಪಬ್ಲಿಕ್ ಟಿವಿ ಜೊತೆ ಮಾತನಾಡಿದ್ದಾರೆ.
ರೇ, ಹೊಟ್ಟೆಗೆ ಅನ್ನ ಯಾಕ್ರಿ ತಿಂತೀರಿ? ಅವ್ರ ಹತ್ರ ಏನೋ ಫಿಟ್ಟಿಂಗ್ ಇಟ್ಟಿದ್ರಲ್ಲ, ಅದ್ ನನ್ನ ಹತ್ರ ಇಡ್ರಿ, ನಾನು ಉತ್ತರ ಕೊಡ್ತೀನಿ.
ಅಗೈನ್ ಬಿಜೆಪಿ ಲೀಡರ್ಸ್ ಎಲ್ಲ
ಶುಕ್ರವಾರ ಲಕ್ಷ್ಮಿ ಮನೆಗೆ ಬರೋ ಕಾನ್ಸೆಪ್ಟ್ ಹೆಂಗ್ ಬಂತು ತಿಳ್ಕೊಬೇಕು ನಾನು ಒಂಚೂರು.
ಅಲ್ಲ, ಶುಕ್ರವಾರ
ಬಟವಾಡೆ ಎಲ್ಲ ಶನಿವಾರ.
ಹೌದು,
ವೀಕ್ಲಿ ಬಟವಾಡೆಗಳು.
ಹೀಗೆ ಆದ್ರೆ ಸ್ಟ್ರೈಕ್ ಮಾಡ್ಬೇಕಾಗತ್ತೆ ಅಷ್ಟೇ.
ಇದು ಹಂಗಲ್ಲ,
ಶುಕ್ರ ಅಲ್ಲ,
ಲಕ್ಷ್ಮೀ ಪೂಜೆ ಮಾಡೋದು ಅವತ್ತಲ್ವ ಸರ್? ಶುಕ್ರವಾರ
ಪೂಜೆ ಮಾಡಿದ್ರೆ ನಾವು ಕಾಸು ಬರೋ ದಿನ ಅಲ್ವಲ್ಲ.
ಅಲ್ಲ ಸರ್, ಹಂಗ ಅನ್ಕೋತಾರೆ ಅಷ್ಟೇ, ದುಡ್ಡು ಬಂದಾಗ ಶುಕ್ರವಾರ ಬಂತಪ್ಪ, ಲಕ್ಷ್ಮಿ ಮನೆಗೆ ಬಂತು ಅಂತ.
ಯಾವಾಗ ಕೊಡ್ತೀಯ ಏನೋ, ನಮ್ಮಂತವ್ರು ಸಿಕ್ಬಿಟ್ರೆ ನುಣ್ಣಗ್ ಮಾಡ್ಬಿಡ್ತೀಯ, ತೊಳೆದು ತೊಟ್ಕೊಂಡಿರೋ ಕಚ್ಚೆನು ಕಿತ್ಕೊಂಡ್ಬಿಡ್ತೀರಾ ಸುಮ್ಕಿದ್ರೆ.
ಬಿಜೆಪಿ ಅವರೆಲ್ಲ ಈ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮುಗಿಬಿದ್ದಿದ್ದಾರೆ. ಇನ್ನು ಎಲ್ಲರೂ ಗ್ಯಾರಂಟಿ ಯೋಜನೆ ಬಗ್ಗೆ ಕೇಳ್ತಿರಲ್ಲ, 15 ಲಕ್ಷದ ಬಗ್ಗೆ ಯಾಕೆ ಚರ್ಚೆ ಆಗ್ತಿಲ್ಲ ಅಂತ ಸಂತೋಷ್.
ಅವ್ರ ಅವಧಿನಲ್ಲಿ ಹೇಸಿಗೆ ತಿನ್ನೋರು ಜಾಸ್ತಿ ಇದ್ರಂತೆ, ನಿಮ್ಮ ಅವಧಿನಲ್ಲಿ ಏನಂತೆ ಹಂಗಾರೆ? ಈಗ 4-5 ದಿನದಲ್ಲಿ ಬರುತ್ತಾ ಬಟ್ ದುಡ್ಡು?
ಬರುತ್ತೆ ಅಂತ ಹೇಳಿ.
ಆಯ್ತು, 2 ತಿಂಗಳು ಕೊಡ್ತಾರಾ? ಇನ್ನೂ 1 ತಿಂಗಳು ಬಾಕಿ ಇದೆಯಲ್ಲ ಮೇಡಮ್, ಅದ್ಯಾವ ಹತ್ರ ಕೊಡ್ತೀರಿ?
ಹಂತ ಹಂತವಾಗಿ
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಇದು ಕೊಟ್ಟು ಕೈ ತೊಳ್ಕೊತಾರೆ ಸರ್.
ಹಾ, ಅದೇ ಯಾಕೆ ಕಾಸಿದೆಯಲ್ಲ ನಿಮ್ಮ ಹತ್ರ?
ಇಲ್ಲ, ಅದ್ರ ಬಗ್ಗೆನೂ ಹೇಳಿದ್ದಾರೆ ಸರ್. 2800 ಕೋಟಿ ರೂಪಾಯಿ ಬೇಕು, ತಮಾಷೆ ಆಟ ಎಲ್ಲ ಈಗ ಬಂದಿದೆ.
ಕತ್ತೆ ಕಾಯ್ತಾ ಇದ್ರ ಅನೌನ್ಸ್ ಮಾಡೋವಾಗ?
ಈಗ ಅನುಭವಿಸ್ರಿ ನನ್ನ ಮಕ್ಕಳ.
ಆಗ ಬಾರೋ ಅಣ್ಣ ಬಾರೋ ತಮ್ಮ ಅನ್ಕೊಂಡು ಕೋಲಾಟ ಆಡ್ತಿದ್ರಾ ಎಲ್ಲರೂ? ಏನ್ ಮಾಡ್ತಿದ್ರಿ ಆಗ? ಆಗ ಕಣ್ಣಿಗೆ ಏನ್ ಹಾಕೊಂಡಿದ್ರಿ? ಎಲುಬಿಲ್ಲದ ನಾಲಿಗೆಯನ್ನ ಇಟ್ಟುಕೊಂಡು ಬಂದು ಚಕ್ಕಂದಾಡಿ ಡಾನ್ಸ್ ಮಾಡ್ತೀರಾ ಇಲ್ಲಿ ಬಂದ್ಬಿಟ್ಟು ಎಲ್ಲರೂ? ಅದನ್ನೇ ಕೇಳಿದ್ದಿದ್ ಮೊನ್ನೆ.
ಜಾರಿಗೆ ಬಂದಾಗ ವಾಸ್ತವ ಅರ್ಥ.
ಬಾಯಿಗೆ ಅವಾಗ ಏನ್ ಹಾಕೊಂಡಿದ್ರಿ, ಕಣ್ಣಿಗೆ ಏನ್ ಹಾಕೊಂಡಿದ್ರಿ ಆಗ ಅಂತ. ಓಟ್ ಬೇಕಿತ್ತು, ಜನರನ್ನ ಯಾಮಾರ್ಸಕ್ ತಂದು ಬಿಟ್ರಿ. ನೀವೇ ಮೇಡಮ್ ಹಿಡ್ಕೊಂಡು ಹಿಡ್ಕೊಂಡು ನಿಂತಿದ್ರಿ.
ಇದೇ ರಾಜಕೀಯದ ಚದುರಂಗ, ಹೋಗಿ ಅವನ ರಾಜಕೀಯಕ್ಕೆ.
ಯಾಕೆ ಹೊಳಿಲಿಲ್ವಾ? ಬಡ್ಕೊಂಡ್ವಿ, ಬನ್ರಪ್ಪ ನೀವು ಬನ್ರಿ ವಿಜೇಂದ್ರ ಬರೋಂಗೆ ಈ ಆಫೀಸ್ಗೆ, ತೋರಿಸ್ತೀನಿ ನಿಮ್ಗೆ ಅದು ಎಷ್ಟು ಸರಿ ಹೇಳಿದ್ದೀನಿ ಅದನ್ನೆಲ್ಲ ಅಂತ.
ನೋಡು, ಎಲ್ರಿಗೂ ಆಶ್ವಾಸನೆ ಕೊಟ್ಟಂಗೆ ನನ್ಗೂ ಕೊಟ್ಟು ಸುಮ್ಮನಿದ್ರೆ ಚೆನ್ನಾಗಿರಲ್ಲ.
ತೋರಿಸ್ತೀನಿ, ಕ್ಲಿಪ್ಪಾಗಿ ತೋರಿಸ್ತೀನಿ. ನಿಮ್ಮ ಥರ ಬುಡ ಗಿರಾಕಿಗಳ ಥರ ಏನು ನಾನು ಹೇಳೇ ಇಲ್ಲ, ಅದು ತಪ್ಪರ್ಥ ಆಗಿರಬಹುದು ಅಂತ ನನ್ನದೇ ಇಲ್ಲ. ಹಾಕಿಸ್ ತೋರಿಸ್ತೀನಿ ಬನ್ನಿ.
ನನ್ನನ್ನೇನು ಬೇರೆಯವ್ರ ತರ ಅಂತ ತಿಳ್ಕೊಂಡಿದ್ಯಾ? ಕೆಲ್ಸ ಇಲ್ದೆ ಜಗ್ಲಿ ಮೇಲೆ ಕುತ್ಕೊಂಡು ಹರಟೆ ಹೊಡಿ ಅದಕ್ಕೆ.
ಈಗಲೂ ಹೇಳ್ತೀನಿ, ಇವತ್ತೆಲ್ಲ ಚೀಫ್ ಮಿನಿಸ್ಟರ್ ಒಂದು ಪ್ರಕಟಣೆ ಕೊಟ್ಟಿದ್ದಾರೆ, ಬಿಜೆಪಿಯವ್ರು ಮಾಡಿದ ಹಲ್ಕಟ್ಟು ಇದನ್ನೆಲ್ಲ ನಾವು ರಿಪೇರಿ ಮಾಡ್ಬಿಡ್ತಾ ಇದ್ದೀವಿ.
ಹಲೋ, ಈ ನನ್ನ ಮಕ್ಳು ಕ್ಯಾಮ್ರಾ ಇದೆ ಅಂತ ಡೌ ಮಾಡ್ತವ್ರೆ.
ಈಗ ಅರ್ಥಶಾಸ್ತ್ರಜ್ಞರ, ಯಾರು ಅರ್ಥಶಾಸ್ತ್ರಜ್ಞರು? ನಿಮ್ಮ ಸರ್ಕಾರದಲ್ಲಿರೋರು ಯಾರು ಅರ್ಥಶಾಸ್ತ್ರಜ್ಞರು? ನೀವು ಅರ್ಥಶಾಸ್ತ್ರಜ್ಞರ? ನೀವು ಅರ್ಥಶಾಸ್ತ್ರಜ್ಞರಾಗಿದ್ರೆ ಚುನಾವಣೆಗೆ ಮೊದಲು ಹೆಂಗ್ರಿ ಅಲೋ ಮಾಡಿದ್ರಿ ಇದನ್ನ?
Beautiful point.
ನಿಮಗೆ ಬುದ್ಧಿ ಇರಲಿಲ್ವಾ? ನೀವು ಗ್ರೇಟ್ ಅರ್ಥಶಾಸ್ತ್ರಜ್ಞರಾಗಿದ್ರೆ 16 ಸರಿ ಬಜೆಟ್ ಇಟ್ಟ ಮೇಲೆ ನಿಮಗೆ ಜ್ಞಾನ ಬೇಡವಾಗಿರ್ತಾ ಇದು?
ಇದ್ರ ಪರಿಣಾಮಗಳೇನು?
ಇದ್ರ ಪರಿಣಾಮ ಏನಾಗುತ್ತೆ ಅನ್ನೋದು,
ಎಂಥ ಪರಿಸ್ಥಿತಿ ಬಂದು ಒದಗ್ಬಿಡ್ತು ನಮಗೆ.
Knowing damn well the position of Karnataka today. ಇವತ್ತು ನೀವು ಸಾಲ ತಗೋತಾ ಇಲ್ವಾ? ಹಾಗಾದ್ರೆ ಈಗ ಬರಲ್ವಾ ಅದು ಆಚೆಗೆ ನಾಳೆ ಸಾಲ ಎಷ್ಟು ತಗೊಂಡಿದ್ದೀರಿ ಅನ್ನೋದು? ಸುಮ್ಮನೆ ಯಾಕೆ ಹೊಡಿತೀರಿ ಎಲ್ಲ?
ರೂಮಲ್ಲಿ ಮಾಡಿದ್ರನ್ನೇ ಬಯಲಿಗೆ ಬರ್ತದಂತೆ. ನನ್ನ ಮಕ್ಕಳು ನೀವು ಬಯಲಲ್ಲೇ ಮಾಡಿದ್ರೆ.
ಈಗಲೂ you have to go back. ಗ್ಯಾರಂಟಿಗಳು should reach only ಯಾರು ನೆಸೆಸಿಟಿ ಇದೆಯೋ ಅವ್ರಿಗೆ. ಅದರಿಂದ ಕೆಟ್ಟ ಹೆಸರು ಬಂದರೂ ಸರಿ ರಾಜ್ಯ ಉಳಿಯುತ್ತೆ.
ಕೆಟ್ಟ ಹೆಸರು ಬಂದರೂ ಸರಿ ರಾಜ್ಯ ಉಳಿಯುತ್ತೆ.
ಓಕೆನಾ?
ಮತ್ತು ಯಾರು ಅನರ್ಹರಿದ್ದಾರೋ, ಮೋಹನ್ ದಾಸ್ ಪೈ ಹೇಳ್ತಿದ್ರು ನನ್ನ ಫ್ರೆಂಡ್ಸ್ ಎಲ್ಲ ಪವರ್ ತಗೋತಿದ್ದಾರೆ ಅಂತ. ಏನ್ ನಿಮ್ ಫ್ರೆಂಡ್ಸ್ ಸರ್ ಅವರು ಅಷ್ಟು ಶ್ರೀಮಂತರಾಗಿದ್ದವ್ರು ಯಾಕೆ ಸರ್ ತಗೋಬೇಕು?
ದುಡ್ಡು ಅಂದ್ರೆ ಯಾರಿಗ ಆಸೆ ಇರಲಿ ಹೇಳಿ? ನಮಗೂ ಆಸೆನೆ, ನಿಮಗೂ ಆಸೆನೆ.
ಅದನ್ನೇ ಹೇಳಿದ್ದು, ಜನತೆಯ ಪಾತ್ರವೂ ಇದೆ Bengaluru ಇನ ಅಧೋಗತಿನಲ್ಲಿ ಅಂತ.
ಖಂಡಿತ.
ಅನುಕೂಲ ಇದ್ರು
ಅದನ್ನೇ ಹೇಳಿದ್ದು ನಾನು, ಅದನ್ನೇ ಹೇಳಿದ್ದು. ಹಾಗಾಗಿ ಸುಮ್ಮನೆ ಹೊಡಿಬೇಡಿ ಎಲ್ಲ, ಹಾಳು ಮಾಡೋದ್ರಲ್ಲಿ ಎಲ್ಲರದ್ದೂ ಇದೆ. ನಂದು ತಗೊಳಪ್ಪ ಅಂತ ಒಂದು ಉದಾಹರಣೆ ನೀರನ್ನು ಹಾಕಿದ್ದೀರಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.